ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಂಗಳೂರಲ್ಲಿರೋವಂಥ ಎರಡನೇ ಮಂತ್ರಾಲಯ, ಮಿನಿ ಮಂತ್ರಾಲಯ ಅಂತಲೇ ಕರಿಬೋದಾದಂಥ ಒಂದು ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ತುಂಬ ಶ್ರದ್ಧೆ ಇದೆ, ತುಂಬ ಭಕ್ತಿ ಕೂಡ ಇದೆ, ಅಷ್ಟೇ ಜನ ಭಕ್ತರು ಕೂಡ ಬರ್ತಾರೆ, ಅಷ್ಟೇ ನಂಬಿಕೆ ಕೂಡ ಇದೆ. ಅದು ಯಾವುದಪ್ಪ ಅಂದರೆ ಕಾಮಧೇನು ಕ್ಷೇತ್ರ. ಎಸ್ ಸ್ನೇಹಿತರೆ, ಕಾಮಧೇನು ಕ್ಷೇತ್ರದಲ್ಲಿ ಮಂತ್ರಾಲಯದಲ್ಲಿ ಇರೋ ಥರನೇ ಇದೆ, ಅಷ್ಟೇ ಜನ ಕೂಡ ಬರ್ತಾರೆ. ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಕಷ್ಟ ನೆರವೇರುತ್ತೆ. 354ನೇ ರಾಘವೇಂದ್ರನ ಆರಾಧನಾ ಮಹೋತ್ಸವ ಇತ್ತು ಅವತ್ತು ನಾನು ಈ ವಿಡಿಯೋನ ಶೂಟ್ ಮಾಡಿರೋದು. ಬೆಳಗ್ಗೆನೇ ಹೋಗಿದ್ದೆ, ಹಾಗಾಗಿ ಜನ ಸ್ವಲ್ಪ ಕಡಿಮೆ ಇದ್ದಾರೆ. ಆಮೇಲೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಅವರ್ಗಟ್ಟಲೆ ನಿಂತ್ಕೊಂಡು ದರ್ಶನ ಆಗಲ್ಲ, ಅಷ್ಟು ರಶ್ ಇರುತ್ತೆ. ನೋಡಿ, ಇದು ದೇವಸ್ಥಾನದ ಟಾಪು. ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದ್ದಾರೆ. ನೋಡೋಕೆ ಎರಡು ಕಣ್ಣು ಸಾಲದು, ಅಲ್ಲಿಂದ ಮನೆಗೆ ಬರೋಕ್ಕೆ ಮನಸ್ಸೇ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಅಲ್ಲೇ ಇದ್ಬಿಡ್ಬೇಕು ದೇವ್ರನ್ನ ನೋಡಿಕೊಂಡು ಅನ್ನೋಷ್ಟು ಒಲವು. ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ಮಂತ್ರಾಲಯ ಯಾವ ರೀತಿ ಇದೆ ಅದೇ ಮಾದರಿಲಿ ಕಟ್ಟಬೇಕು ಅನ್ನೋದು ಒಂದು ಪ್ಲ್ಯಾನ್ ಕೂಡ ಇದೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಪ್ಲ್ಯಾನಲ್ಲಿ ನೆಕ್ಸ್ಟ್ ಮಂತ್ರಾಲಯ ಥರನೇ ಇಲ್ಲೂ ನಾವು ಮಾಡಬೇಕು ಅನ್ನೋದೊಂದು ದೊಡ್ಡ ಡ್ರೀಮ್ ಇದೆ. ಯಾವಾಗ ಸಕ್ಸಸ್ ಆಗುತ್ತೆ ನೋಡೋಣ. ತುಂಬ ಚೆನ್ನಾಗಿದೆ. ಯಾರೆಲ್ಲ ಇನ್ನೂ ಬಂದಿಲ್ಲ ಇಲ್ಲಿಗೆ, ರಾಯರ ದರ್ಶನ ನಾವು ಪಡೆದಿಲ್ಲ ಅಂತ ಹೇಳೋರು ಒಂದು ಸತಿ ಬಂದು ಹೋಗಿ, ಪ್ರತಿ ಸತಿನೂ ಬರ್ತೀರಾ, ಅಷ್ಟು ಚೆನ್ನಾಗಿದೆ, ಅಷ್ಟು ಭಕ್ತಿ ಮತ್ತು ನಂಬಿಕೆ ಇದೆ. ದೇವರಿಗೆ ದೀಪ ಹಚ್ಚೋರು ಟಿಕೆಟ್ ಕೌಂಟ್ರಲ್ಲಿ ಹೋಗಿ ಟಿಕೆಟ್ ತೊಗೊಂಡು ಒಂದು ರೌಂಡು ಪ್ರದಕ್ಷಿಣೆ ಹಾಕಿ ಅಲ್ಲಿ ದೀಪ ಕೊಡ್ತಾರೆ. ಅಲ್ಲಿಂದ ತಂದು ಪ್ರದಕ್ಷಿಣೆ ಹಾಕಿ ದೀಪ ಹಚ್ಬೋದು. ದೀಪ ಹಚ್ಚಲ್ಲ ಅನ್ನೋರು ಡೈರೆಕ್ಟಾಗಿ ದೇವ್ರ ದರ್ಶನನ ಪಡಿಬೋದು. ನೋಡಿ ಎಷ್ಟು ಜನ ನಿಂತಿದ್ದಾರೆ ಕ್ಯೂನಲ್ಲಿ, ಬೆಳಗ್ಗೆನೆ ಅಷ್ಟು ರಶ್ ಇದೆ.
ರಾಘವೇಂದ್ರ ಸ್ವಾಮಿಗಳು ಯಾರ್ಯಾರು ಅವರ ಸಂಪರ್ಕಕ್ಕೆ ಬರ್ತಾರೋ ಅವರನ್ನ ಶುದ್ಧ ಮಾಡಿಬಿಡ್ತಾರೆ. ಮೈಸೂರಿನ ಮಹಾರಾಜರ ಅಂತ ಮಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರು ಅವರಿಗೆ ಅನನ್ಯ ಭಕ್ತರಾಗಿದ್ರು. ಕಿಚ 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 ಅಂತ ಏನೋ ಸದ್ದು ಬರುತ್ತೆ. ಹತ್ತಿರ ಬಂದು ನೋಡ್ತಾನೆ, ಆ ಶಿಲೆಯಿಂದ ಓಂಕಾರ ಧ್ವನಿ ಬರ್ತಾ ಇದೆ. ಓಂ.
ದೇವರಿಗೆ ತುಪ್ಪದ ದೀಪ ಹಚ್ಚಿದ್ದಾಯಿತು, ದರ್ಶನ ಕೂಡ ಚೆನ್ನಾಗಾಯಿತು. ನೆಕ್ಸ್ಟು ಬೃಂದಾವನ ಕಡೆ ಹೋಗೋಣ ಬನ್ನಿ. ಇದು ಬೃಂದಾವನದ ಎಂಟ್ರೆನ್ಸು. ಇದು ಕೂಡ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಬೆಳಗ್ಗೆನೇ ಇಷ್ಟೊಂದು ಜನ ಇದ್ದಾರೆ ನೋಡಿ ಗೈಸ್. ತುಂಬ ಚೆನ್ನಾಗಿತ್ತು. ಒಳಗಡೆ ಸೇಮ್ ಮಂತ್ರಾಲಯದಲ್ಲಿ ಯಾವ ರೀತಿ ಇದೆ ಅದೇ ಫೀಲ್ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಬೆಂಗಳೂರಲ್ಲಿರೋ ಎರಡನೇ ಮಂತ್ರಾಲಯ, ಮಿನಿ ಮಂತ್ರಾಲಯ ಅಂತಲೇ ಕರಿಬೋದು ಅಂತ. ತುಂಬ ಚೆನ್ನಾಗಿತ್ತು. ಅಕ್ಷತೆ ತಗೊಂಡು ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ.
ಮಂತ್ರಾಲಯದ ಎಡಭಾಗದಲ್ಲಿ ಇದೊಂದು ಚಿಕ್ಕದು ಅಮ್ಮನವರ ದೇವಸ್ಥಾನ ಇದೆ. ನೆಕ್ಸ್ಟ್ ಎಲ್ಲ ಮುಗೀತು, ಹೊರಗಡೆ ಹೋಗ್ತಾ ಇದ್ದೀನಿ. ಇದು ಎಕ್ಸಿಟು. ಎಕ್ಸಿಟಿಂದ ಯಾವ ಥರ ಕಾಣಿಸ್ತಿದೆ ನೋಡಿ. ತುಂಬ ಖುಷಿ ಆಯಿತು ನನಗೆ ಟೆಂಪಲ್ ಬಂದು. ಇನ್ನೂ ಯಾರೆಲ್ಲ ವಿಸಿಟ್ ಮಾಡಿಲ್ಲ ಒಂದು ಸತಿ ಬಂದು ನೋಡಿ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿತ್ತು ಅಂತ. ನೆಕ್ಸ್ಟು ಪ್ರಸಾದ ಕೌಂಟ್ರಿಗೆ ಹೋದ್ವಿ, ಪ್ರಸಾದ ತಿಂದು. ಯಾವಾಗಲೂ ಪ್ರಸಾದ ಇರುತ್ತೆ. ಪ್ರಸಾದ ಸಿಗದೇ ಇರೋರು ದೇವಸ್ಥಾನದ ಎಡಭಾಗದಲ್ಲಿ ಪ್ರಸಾದದ ಕೌಂಟ್ರ್ ಇದೆ, ಅಲ್ಲೋಗಿ ಪ್ರಸಾದ ತೊಗೋಬೋದು. Thank you. ದೂರದಿಂದ ನಮ್ಮ ಕಾಮಧೇನು ಕ್ಷೇತ್ರದ ವ್ಯೂ ಈ ಥರ ಇದೆ. ನೀವು ತುಮಕೂರು ರೋಡ್ ಕಡೆಯಿಂದ ಬರೋದಾದರೆ ಮಾದನಾಯಕನಹಳ್ಳಿ ಕಡೆಯಿಂದನೂ ಬರ್ಬೋದು. ಮಾಗಡಿ ರೋಡ್ ಸೈಡಿಂದ ಬರ್ತೀನಿ ಅಂದ್ರೂ ಜನಪ್ರಿಯ ಕಡೆಯಿಂದನೂ ಬರ್ಬೋದು. ಎರಡು ಕಡೆಯೂ ಕನ್ವೀನಿಯೆಂಟ್ ಇದೆ. Thank you.